ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಸ್ ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಕೆಲವು ಕಾರಣಾಂತರಗಳಿಂದ ಕೆಲವು ದಿನಗಳವರೆಗೆ ನಮ್ಮ ನ್ಯೂಸ್ ಚಾನಲ್ಲು ಸ್ಥಗಿತಗೊಂಡಿತ್ತು. ಅದರಿಂದ ಪ್ರಿಯ ವೀಕ್ಷಕರು ಸಹಕರಿಸಬೇಕಾಗಿ ಕೇಳಿಕೊಳ್ತೇನೆ. ಪ್ರಿಯ ವೀಕ್ಷಕರೇ, ಇವತ್ತು ಭಾಷಾ ಅಭಿಮಾನ ಬಹಳ ಮಟ್ಟಿಗೆ ಗೊಂದಲ ಸೃಷ್ಟಿ ಮಾಡ್ತಾ ಇದೆ. ನೋಡಿ ಹೇಗಿದೆ ಅಂದರೆ, ಕಾಡ್ದೆವ್ವ ಬಂದು ಊರು ದೆವ್ವನ ಓಡಿಸ್ತಂತೆ. ಆ ಪರಿಸ್ಥಿತಿ ಬೆಂಗಳೂರಿನಲ್ಲಿ ನಿರ್ಮಾಣವಾಗಿದೆ. ಇವತ್ತು ಬೆಂಗಳೂರು ಅದು ಎಷ್ಟು ಭಾಷೆಯ ಜನರಿಗೆ ಆಶ್ರಯ ಕೊಟ್ಟಿದೆಯೋ ಗೊತ್ತಿಲ್ಲ. ಆ ಭಾಷೆಗಳು ಅರ್ಥಲ್ಲ ಅಂತಂಥ ಭಾಷೆಯವರು ಬೆಂಗಳೂರಿಗೆ ವಲಸೆ ಬರ್ತಾನಿದ್ದಾರೆ. ನೀವು ಬೆಂಗಳೂರು ರೈಲ್ವೆ ಸ್ಟೇಷನ್ ಮುಂದೆ ನಿಂತ್ಕೊಂಡ್ರೆ ವಲಸೆ ಬರೋ ಸಂಖ್ಯೆ ಅತಿ ಹೆಚ್ಚಾಗಿ ಕಾಣ್ತದೆ. ಯಾಕಂದರೆ ಬೇರೆ ರಾಜ್ಯಗಳಲ್ಲಿ ಕೊಡ್ತಕ್ಕಂಥ ದಿನಗೂಲಿ ಆಗಿರ್ಬೋದು, ತಿಂಗಳು ಸಂಬಳ ಆಗಿರ್ಬೋದು, ಬಹಳ ಕಡಿಮೆ. ನಮ್ಮ ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ ಅಂತನೂ ಕೆಲಸಗಾರರು ಎಷ್ಟು ಜನ ಬಂದ್ರೂ ಎಲ್ಲರಿಗೂ ಕೆಲಸ ಇದೆ. ಅದರಿಂದ ವಲಸೆ ಬರದ ಸಂಖ್ಯೆ ಮಿತಿ ಮೀರಿಬಿಟ್ಟಿದೆ. ಈ ಹಿಂದೆ ಎಂಬತ್ನಾಲ್ಕು ಎಂಬತ್ತೈದರ ಸಮಯದಲ್ಲಿ ಇರಬೇಕು ಅಂತ ಕಾಣುತ್ತೆ. ಆಗ ತಮಿಳ್ನಾಡಿಂದ ಬರ್ತಕ್ಕಂಥರ ಸಂಖ್ಯೆ ಭಾಳ ಇತ್ತು, ಭಾಳ ಅಂದರೆ ಭಾಳ ಇತ್ತು. ರೈಲ್ವೆ ಸ್ಟೇಷನಲ್ಲಿ ನೋಡಿಬಿಟ್ರೆ ಒಂದು ಚೀಲದಲ್ಲಿ ತಟ್ಟೆ, ಪಾತ್ರೆ, ಲೋಟಗಳು ಹಾಕ್ಕೊಂಡು ಬರೋದನ್ನು ಕಾಣ್ಬೋದಾಗಿತ್ತು. ಆಗ ಮಾನ್ಯ ಮುಖ್ಯಮಂತ್ರಿಗಳು ವಲಸೆ ಬರೋರಿಗೆ ಸ್ವಲ್ಪ ತಡೆಗೋಡೆ ಕಟ್ಟಿದರು, ಅದಕ್ಕೆ ಸ್ಟಾಪ್ ಹಾಕಿ ಮಾಡಿದರು. ಈಗ ಸ್ಟಾಪ್ ಇಲ್ಲ. ನೋಡಿ, ಹೋಟ್ಲುಗಳಲ್ಲಿ ನೋಡಿ, ಒಂದು ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ನೋಡಿ, ಕನ್ನಡ ಮಾತಾಡೋರು ಕಾಣದೇ ಭಾಳ ವಿರಳಾಗೋಗ್ಬಿಟ್ಟಿದೆ.
ಹೋಟ್ಲಲ್ಲಿ ಸಹ ಬಿಹಾರದ ಕಡೆಯವರು, ನೇಪಾಳದ ಕಡೆಯವರು, ಇನ್ನು ಯಾವುದ್ಯಾವುದೋ ಭಾಷೆಯವರು ಕೆಲಸ ಮಾಡೋದನ್ನ ಕಾಣ್ಬೋದಾಗಿದೆ. ಕನ್ನಡಿಗರ ಸಂಖ್ಯೆ ಭಾಳ ಕಮ್ಮಿಯಾಗಿದೆ. ಏನು ಮಾಲೀಕರು ಆ ಥರ ಒಲವು ತೋರ್ತಿದಾರೋ ಗೊತ್ತಿಲ್ಲ, ಇಲ್ಲ ಕನ್ನಡ ಮಾತಾಡೋರು ಈ ಹೋಟೆಲ್ಲು ಬೇರೆ ಬೇರೆ ಜಾಗಗಳಲ್ಲಿ ಕೆಲಸ ಮಾಡೋಕ್ಕೆ ಏನಾದರೂ ಕೂಡ ಹೋಗ್ತಾಯಿದಾರೋ ಇಲ್ಲೋ ಗೊತ್ತಿಲ್ಲ. ನೋಡಿ, ಇವತ್ತು ಇಲ್ಲಿ ಅನ್ನ ತಿಂದು, ಇಲ್ಲಿ ನೀರು ಕುಡಿದು, ಇಲ್ಲಿ ಗಾಳಿ ಸೇವನೆ ಮಾಡಿ ಎಂತೆಂಥ ಕ್ರೂರ ಕೃತ್ಯಗಳನ್ನು ಮಾಡ್ತಿರೋದು ಯಾರು ಅಂದರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥವ್ರು. ಒಂದು ರೇಪಲ್ಲಿ ತಗೊಳ್ಳಿ, ಹೊರ ರಾಜ್ಯದ ಹೆಸರೇ ಕಂಡುಬರೋದು. ಒಂದು ಕಳ್ತನ ತಗೊಳ್ಳಿ, ಹೊರ ರಾಜ್ಯವರೇ ಬರೋದು. ಒಂದು ಕೊಲೆ ತಗೊಳ್ಳಿ, ಹೊರ ರಾಜ್ಯದವರೇ ಬರೋದು. ಅದರಿಂದ ಕನ್ನಡ ಪರ ಸಂಘಟನೆಗಳು ಬಹಳ ಮಟ್ಟಿಗೆ ಎಚ್ಚೆತ್ತುಕೊಳ್ಬೇಕಾಗಿದೆ. ಅದ್ರ ಜೊತೆಯಲ್ಲಿ ಸರ್ಕಾರನೂ ಸಹ ಈ ವಲಸೆ ಬರೋರ ಬಗ್ಗೆ ಒಂದು ಕಠಿಣ ಕ್ರಮ ತಗೊಳ್ಬೇಕಾಗಿದೆ. ಇಲ್ಲ ಅಂದರೆ ಈ ಏನು ಮಾಡ್ತಾರೆ ರಾಜಕಾರಣಿಗಳು, ಓಟಿನ ಸಂಖ್ಯೆ ಅಧಿಕಗೊಳ್ಳಲಿ ಅಂತೇಳಿ ಯಾವ ರಾಜ್ಯದನ್ನ ಬರಲಿ ಗಂತ ಇರೋದನ್ನೇ ಬನ್ನಿ ನೆಲೆಸಿ ಐಡೆಂಟಿ ಕಾರ್ಡ್ ಮಾಡಿಸ್ಕೊಳ್ಳಿ, ಓಟ್ ಹಾಕಿಸ್ಕೊತೀವಿ ನಾವು ಅಂತ. ಇದು ಸಹ ಇದ್ರೂ ಇರ್ಬೋದು, ವಲಸೆ ಬರೋರಿಗೆ ಇದು ಒಂದು ಒಂದು ಇದು ಸಹ ಸಹಕಾರಿ ಆಗ್ಬೋದು ಅನಿಸ್ತದೆ. ನೋಡಿ, ಇವತ್ತು ಅವ್ರು ಎಷ್ಟರ ಮಟ್ಟಿಗೆ ಕರ್ನಾಟಕದಲ್ಲಿ ಬಂದು, ಅದು ಬೆಂಗಳೂರು ಅಂತ ಸಿಟಿಯಲ್ಲಿ ಬಂದುಬಿಟ್ಟು ಎಷ್ಟರ ಮಟ್ಟಿಗೆ ಅವರು ದರ್ಪ ತೋರಿಸ್ತಾ ಇದ್ದಾರೆ ಅಂತೇಳಿ, ಹಿಂದಿನೇ ಮಾತಾಡು ಅಂತ ಹೇಳೋದು ಕನ್ನಡಿಗರಿಗೆ, ನಾನು ಕನ್ನಡ ಮಾತಾಡಲ್ಲ ಅಂತ ಹೇಳೋದು. ಅದೇ ಅವರ ರಾಜ್ಯಕ್ಕೆ ಹೋದರೆ ನಿಜಕ್ಕೂ ಅವರು ನಮ್ಮ ಕನ್ನಡ ಮಾತಾಡ್ತಾರ, ನಮಗೆ ಸಹಕರಿಸ್ತಾರ? ಖಂಡಿತ ಇಲ್ಲ. ಅದರಿಂದ ಸರ್ಕಾರ ಹಾಗೂ ಕನ್ನಡ ಪರ ಸಂಘಟನೆಗಳು ಏನಿವತ್ತು ಕನ್ನಡ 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 ಕನ್ನಡಕ್ಕಾಗಿ ನಮ್ಮ ಹೋರಾಟ, ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ ಅಂತ ಹೇಳ್ತಿದ್ದಾರಲ್ಲ, ಅವರು ಇವತ್ತು ಇಂಥವ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ಹೊರ ರಾಜ್ಯದವರ ದೌರ್ಜನ್ಯ ದರ್ಪದ ಬಗ್ಗೆ ಆಲೋಚನೆ ಮಾಡಿ ಅವರಿಗೆ ಕಡಿವಾಣ ಹಾಕಬೇಕಾಗಿದೆ ಅವರ ದರ್ಪಕ್ಕೆ. ಸರ್ಕಾರವೂ ಸಹ ಇದ್ರ ಬಗ್ಗೆ ಎಚ್ಚರ ವಹಿಸಬೇಕಾಗಿದೆ. ವಲಸೆ ಬರೋರನ್ನ ನಿಯಂತ್ರಣ ಮಾಡಬೇಕಾಗಿದೆ.
ಯಾಕೆ ಬೆಂಗಳೂರಿನಲ್ಲಿ ಕನ್ನಡ ಮಾತಾಡೋರು ಏನೋ ಕೆಲಸ ಮಾಡ್ತಾ ಇರಲಿಲ್ವಾ? ಈ ಹಿಂದೆ ಎಲ್ಲ ಯಾರಿದ್ರು? ಹೊರ ರಾಜ್ಯದವರೇ ಇದ್ರಾ? ಅವಾಗೆಲ್ಲ ಹೋಟ್ಲಲ್ಲಿ ದುಡಿತಿದ್ದರು, ಫ್ಯಾಕ್ಟ್ರಿಗಳು ದುಡಿತಿದ್ದಾರೆಲ್ಲ ಯಾರು? ಎಲ್ಲ ಕನ್ನಡದವರೇ, ಬೆಂಗಳೂರವರೇ. ಇವತ್ತು ಬೆಂಗಳೂರಿನಲ್ಲಿ ಕನ್ನಡದವರು ಎಲ್ಲಿ ಕಾಣ್ದಂಗೆ ಆಗ್ಬಿಟ್ಟಿದ್ದಾರೆ ಕೆಲಸ ಮಾಡೋತ್ತಾಗೆ. ಯಾವುದೇ ಒಂದು ಫ್ಯಾಕ್ಟ್ರಿಯಲ್ಲಿ ನೋಡಲಿ, ಹೋಟ್ಲಲ್ಲಿ ನೋಡಲಿ, ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ನೋಡಲಿ, ಸೆಕ್ಯೂರಿಟಿ ಗಾರ್ಡ್ಗಳು ಸಹ ಹೊರ ರಾಜ್ಯದವರೇ ಕಂಡು ಬರ್ತಾರೆ. ಅವ್ರ ಹತ್ರ ಮಾತಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಏನಾದ್ರೂ ಅಲ್ಲಿ ಆಫೀಸಲ್ಲಿ ಫ್ಯಾಕ್ಟ್ರಿ ಒಳಗೆ ಏನಾರ ಕೇಳಬೇಕಂದ್ರೆ ಅವನ ಹತ್ರ ಮಾತಾಡೋಕ್ಕೆ ಭಾಷೆನೇ ಬರಲ್ಲ ಅವನಿಗೆ. ಅವನಿಗೆ ಕನ್ನಡ ಮಾತಾಡೋದು ಕಡ್ಡಾಯನೂ ಮಾಡಿಲ್ಲ. ಇಂತಹ ಪರಿಸ್ಥಿತಿ ಬೆಂಗಳೂರಲ್ಲಿ ಉದ್ಭವವಾಗಿದೆ. ಮುಂದಿನ ದಿನಗಳಲ್ಲಿ ಒಂದೊಂದು ಭಾಷೆ ಒಂದೊಂದು ಭಾಷೆ ಅಲ್ಲಿ ಹೆಚ್ಚಾಗಿಬಿಟ್ಟು ಕೊನೆ ಒಂದು ದಿವಸ ಬೆಂಗಳೂರು ಭಾಗ ಭಾಗ ಆಗಿ ಹೋಗತಕ್ಕಂಥದ್ದು ಇದೆ. ನಾವಿಂಥ ಭಾಷೆಯವರು ಇಂಥ ಪ್ಲೇಸು, ನಮಗೆ ಇಂಥ ಭಾಷೆ ಇಂಥ ಪ್ಲೇಸ್ ಬಿಟ್ಕೊಡಿ ಅಂತ ಕೇಳ್ತಕ್ಕಂಥ ಕಾಲನ ಬಂದೇ ಬರುತ್ತೆ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಅದರಿಂದ ಕನ್ನಡ ಪರ ಸಂಘಟನೆಗಳು, ಸರ್ಕಾರ ಈ ದರ್ಪ ತೋರ್ತಕ್ಕಂಥ ಅನ್ಯ ರಾಜ್ಯದವರಿಗೆ ಸರಿಯಾದ ಕ್ರಮ ತಗೊಳ್ಬೇಕಾಗಿದೆ. ಇವತ್ತು ನೋಡ್ತೀರಲ್ಲ, ಅನಾಹುತ ಮಾಡ್ದಿರೋದೇ ಅವರು ಬರುವಾಗ ಹೊಟ್ಟೆ ಪಾಡು ಅಂತ ಬರ್ತಾರೆ. ಇಲ್ಲಿ ಸಿಗತಕ್ಕಂಥ ಸಂಬಳ ನೋಡಿದ ಮೇಲೆ ಅವರಿಗೆ ದುರಹಂಕಾರ ಹೆಚ್ಚಾಗುತ್ತೆ. ಅಲ್ಲಿ ಕೊಡ್ತಕ್ಕಂಥ ಸಂಬಳ ಅವರಿಗೆ ಹೊಟ್ಟೆಗಿದ್ರೆ ಬಟ್ಟೆಗಿಲ್ಲ, ಬಟ್ಟೆಗಿದ್ರೆ ಹೊಟ್ಟೆಗಿಲ್ಲ ಅಂತಹ ಸಂಬಳ ಬೇರೆ ರಾಜ್ಯಗಳಲ್ಲಿದೆ. ಕರ್ನಾಟಕದಲ್ಲಿ ಸಮೃದ್ಧವಾದ ಸಂಬಳ ಸಿಗುತ್ತಲ್ಲ, ಅವರಿಗೆ ದುರಹಂಕಾರ ಅನ್ನೋದು ಮೈ ತುಂಬಿಕೊಂಡು ದರ್ಪ ತೋರೋದು, ಮಾಡಬಾರದು ಕೃತ್ಯಗಳನ್ನು ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಿದ್ದಾರೆ. ಅಂಥ ಕೃತ್ಯ ಮಾಡಿದಾಗ ಅನ್ಯ ರಾಜ್ಯದವರಿಗೆ ಭಾಳ ಬಿಗಿಯಾದ ಶಿಕ್ಷೆ ಆಗಬೇಕು. ಮೊನ್ನೆ ಹುಬ್ಬಳ್ಳಿಯಲ್ಲಾಯ್ತಲ್ಲ, ಆ ಥರ ಶಿಕ್ಷೆಗಳಾಗಬೇಕು. ಇಂತಹ ಒಂದು ಕ್ರಮನ ಸರ್ಕಾರ ಕೈಗೊಳ್ಳಬೇಕಾಗಿದೆ. ವಿರೋಧ ಪಕ್ಷಗಳು ಸಹ ಇದರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ದಿನ ಬೆಳಗ್ಗೆ ಆದರೆ ಆ ಸ ಮಂತ್ರಿ ಹಿಂಗೆ, ಈ ಮಂತ್ರಿ ಹಿಂಗೆ ಅಂತ ಗೊಂದಲ ಮಾಡೋದ್ ಬದಲಿ ಮೊದಲು ಬೆಂಗಳೂರನ್ನು ರಕ್ಷಣೆ ಮಾಡೋದಕ್ಕೆ ಗಮನ ಹರಿಸಿ.
ಅನ್ಯ ರಾಜ್ಯದವ್ರ ಬಗ್ಗೆ ಸೂಕ್ಷ್ಮವಾಗಿ ಅವ್ರ ಬಗ್ಗೆ ಗಮನ ಹರಿಸಿ ಸೂಕ್ತ ಕ್ರಮ ತಗೊಳ್ಳೋದ್ರಲ್ಲಿ ನಿರತರಾಗಿ ನೀವು ವಿರೋಧ ಪಕ್ಷದವರು. ಇವತ್ತು ನೋಡ್ತಿದ್ದೀರಲ್ಲ, ಎಲ್ಲೆಲ್ಲಿ ರೇಪ್ ಆಗ್ತಿದೆ, ಆ ರೇಪ್ನಲ್ಲಿ ಭಾಗಿಯಾಗ್ತಕ್ಕಂಥವರೆಲ್ಲ ಬೇರೆ ರಾಜ್ಯದವರೇನೆ. ಅವ್ರಿಗೆ ಇಲ್ಲಿ ಊಟ, ನೀರು, ಗಾಳಿ ಅವ್ರಿಗೆ ಆ ಥರ ಮಾಡ್ತಾಯಿದೆ. ಅದರಿಂದ ಅವ್ರ ಬಗ್ಗೆ ಸರ್ಕಾರ, ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಏನು ಇವತ್ತಿದ್ದಾವೆ, ಬಹಳ ಸೂಕ್ಷ್ಮವಾಗಿ ಕಠಿಣವಾಗಿ ಕ್ರಮ ತಗೊಂಡು ಈ ಅನ್ಯ ರಾಜ್ಯರ ದರ್ಪಕ್ಕೆ ಕಡಿವಾಣ ಹಾಕಬೇಕಾಗಿರೋದು ಬಹುಮುಖ್ಯವಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರಿಗೆ ಯಾರಿಗೆ ಯಾವುದೇ ತೊಂದರೆ ಆದಲ್ಲಿ, ಅನ್ಯಾಯದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದುಬಿಟ್ಟು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.